ವಿಶ್ವ ಕಾರ್ಮಿಕರ ದಿನಾಚರಣೆಯ ಅಂಗವಾಗಿ ಡಿ ದೇವರಾಜ ಅರಸು ಸಾರ್ವಜನಿಕ ಆಸ್ಪತ್ರೆಯಲ್ಲಿ ಕರ್ತವ್ಯ ನಿರ್ವಹಿಸುತ್ತಿರುವ ನೌಕರರು ಹಾಗೂ ಸಿಬ್ಬಂದಿ ವರ್ಗದವರಿಗೆ ಕಟ್ಟೆಮಳಲವಾಡಿ ಮಹದೇವಮ್ಮರವರು ಸನ್ಮಾನ ಮಾಡಿ ಗೌರವಿಸಿದರು. ಮೈಸೂರು ಜಿಲ್ಲಾ ಮಹಿಳಾ ಒಕ್ಕೂಟದ ಸಂಚಾಲಕಿ ಮಹದೇವಮ್ಮ ಹಾಗೂ ದಲಿತ ಸಂಘರ್ಷ ಸಮಿತಿ ಮೈಸೂರರವರ ನೇತೃತ್ವದಲ್ಲಿ ಸನ್ಮಾನಿಸಿ ಗೌರವಿಸಲಾಯಿತು. ಹುಣಸೂರು ಸರ್ಕಾರಿ ಆಸ್ಪತ್ರೆಯಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಆಸ್ಪತ್ರೆಯ ಎಲ್ಲ ಸಿಬ್ಬಂದಿಗಳಿಗೆ ಸನ್ಮಾನ ಮಾಡಿ ಶುಭ ಕೋರಿದರು. ಈ ಸಂದರ್ಭದಲ್ಲಿ ಆರೋಗ್ಯ ರಕ್ಷಾ ವೇದಿಕೆ ಸದಸ್ಯರುಗಳಾದ ಪ್ರಭಾಕರ ನಿಲುವಾಗಿಲು, ಸಂತೋಷ್, ನಾಗರಾಜು, ಆಸ್ಪತ್ರೆ ವೈದ್ಯರುಗಳಾದ Doctor Mahadevaswamy, Doctor Satish Kumar, Doctor Gurumallappa, Doctor Venkataramu, Doctor Vani, Doctor Poornima, ದಲಿತ ಮುಖಂಡರುಗಳಾದ ಜೈ ಮಹದೇವ, ಪ್ರಕಾಶ್ ಎಂಆರ್ ಹೊಸಳ್ಳಿ, ಸೋಮಣ್ಣ, ಕಿಟ್ಟಪ್ಪ, ವಿಜಯ್ ಕುಮಾರ್, ರಾಜು ಚಿಕ್ಕಹುಣಸೂರು, ಪ್ರೇಮ, ಪುಟ್ಟಮ್ಮ ಧರ್ಮಾಪುರ ಸೇರಿದಂತೆ ಹಲವು ಗಣ್ಯರು ಹಾಜರಿದ್ದರು.
ಸಾರ್ವಜನಿಕರಿಗೆ ಮಾಡ್ತಾ ಇದ್ದಾರೆ, ಅವ್ರ ಕೈ ಮೀರಿ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೂ ಹೆಚ್ಚಿನ ಸೇವೆ ಮಾಡುವಂಥ ಶಕ್ತಿನ ಭಗವಂತ ನಮ್ಮ ಎಲ್ಲ ಹಾಸ್ಪಿಟಲ್ನ ಸಿಬ್ಬಂದಿ ವರ್ಗದವ್ರಿಗೆ ಕೊಡಲಿ ಅಂತೇಳಿ, ಆಮೇಲೆ ಜೊತೆಗೆ ನಮ್ಮ DSSನ ಮಹಿಳಾ ಹೋರಾಟಗಾರ್ತಿಯಾದ ಮಾದೇವಮ್ಮನವರಿಗೆ ಇಂಥ ಅಧಿಕಾರಿಗಳನ್ನ ಗುರುತಿಸಿ ಸನ್ಮಾನ ಮಾಡಿ ಇನ್ನೂ ಹೆಚ್ಚಿನ ಜವಾಬ್ದಾರಿ ನಾವು ತಲೆ ಮೇಲೆ ಏರುವಂಥ ಜವಾಬ್ದಾರಿ ಅವ್ರು ಸದಾ ಭಗವಂತ ಕೊಡಲಿ ಅಂತ ನಮ್ಮ ಹಾಸ್ಪಿಟಲ್ ARS committee ಪರವಾಗಿ ಅವ್ರಿಗೆ ಅಭಿನಂದನೆಯನ್ನ ಸಲ್ಲಿಸ್ತಾ ಇದ್ದೀನಿ. ಈ ದಿನ ಮೇ 1ರಂದು ನಮ್ಮ DSSನ ಮಹಿಳಾ ಹೋರಾಟಗಾರ್ತಿಯಾದಂಥ ಮಾದೇವಮ್ಮನವರು ಮತ್ತು ಅವರ ಸ್ನೇಹಿತರು ಮತ್ತು ನಮ್ಮ ಮಹದೇವ ಸರ್ ಅವರ ಏನು ಒಂದು ಬಳಗ ಇದೆ, ತುಂಬ ದಿವಸದಿಂದನೂ ನನ್ನ ಕೇಳ್ತಾ ಇದ್ರು. ನಮ್ಮ ಆಸ್ಪತ್ರೆಯಲ್ಲಿ ಸೇವೆ ಮಾಡೋಂಥ ನಮ್ಮ ಡಾಕ್ಟರ್ಸ್ಗಾಗ್ಬೋದು, ನಮ್ಮ ನಾನ್ ಕ್ಲಿನಿಕರ್ಗಾಗ್ಬೋದು, ಇಲ್ಲಿ ಸೇವೆ ಮಾಡೋಂಥವ್ರಿಗೆಲ್ಲರಿಗೂ ತುಂಬ ಶ್ರಮ ವಹಿಸಿ ಸಾರ್ವಜನಿಕರ ಸೇವೆ ಮಾಡ್ತಾರೆ. ಅವ್ರಿಗೆ ಸನ್ಮಾನ ಮಾಡಲೇಬೇಕು, ಅದು ನಮ್ಮ ಒಂದು ಸೌಭಾಗ್ಯ, ಅಂಥವ್ರಿಗೆ ಸನ್ಮಾನ ಮಾಡಲೇಬೇಕು ಅಂತ ತುಂಬ ದಿವಸದಿಂದ ಆಸೆಯನ್ನು ಇಟ್ಕೊಂಡಿದ್ರು. ಈ ದಿನ ಅವರ ಆಸೆಯಂತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲರೇ ನಮ್ಮ ಹಾಸ್ಪಿಟ್ಲ್ನ ಡಾಕ್ಟರ್ ವೈದ್ಯಾಧಿಕಾರಿಗಳಿಗೆ ಹಾಗೂ ನಮ್ಮ ನಾನ್ ಕ್ಲಿನಿಕ್ಕಿನ ಮಹಿಳೆಯರಿಗೆ ಈ ದಿನ ಮಹಿಳಾ ಹೋರಾಟಗಾರ್ತಿಯಾದಂಥ ಅವರ ಆಯೋಗದಿಂದ ಇವತ್ತು ಸನ್ಮಾನ ಮಾಡಿದ್ದಾರೆ. ಭಗವಂತ ಅವರಿಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಇನ್ನೂ ಹೆಚ್ಚು ಸೇವೆ ಮಾಡುವಂಥ ಸರ್ಕಾರಿ ಅಧಿಕಾರಿಗಳಿಗಾಗ್ಬೋದು, ಸಾರ್ವಜನಿಕ ಸೇವೆ ಮಾಡುವಂಥ ಸಂಘ ಸಂಸ್ಥೆ ಹೋರಾಟಗಾರರಾಗ್ಬೋದು, ಅಂತ ಒಂದು ಮನೋಭಾವನೆ ಬರಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಪ್ರಪ್ರಥಮವಾಗಿ ದಲಿತ ಈ ದಿನ ಮೇ 1ರಂದು ನಮ್ಮ ದೇಶದಿಂದ ಮಹಿಳಾ ಹೋರಾಟಗಾರ್ತಿಯಾದಂಥ ಮಾದೇವಮ್ಮನವರು ಮತ್ತು ಅವರ ಸ್ನೇಹಿತರು ಮತ್ತು ನಮ್ಮ ಮಾದೇವ ಸರ್ ಅವರ ಏನು ಒಂದು ಬಳಗ ಇದೆ, ತುಂಬ ದಿವಸದಿಂದನೂ ನನ್ನನ್ನು ಕೇಳ್ತಾ ಇದ್ರು. ನಮ್ಮ ಆಸ್ಪತ್ರೆಯಲ್ಲಿ ಸೇವೆ ಮಾಡೋಂಥ ನಮ್ಮ ಡಾಕ್ಟರ್ಸ್ಗಾಗ್ಬೋದು, ನಮ್ಮ ನಾನ್ ಕ್ಲಿನಿಕರ್ಗಾಗ್ಬೋದು, ಇಲ್ಲಿ ಸೇವೆ ಮಾಡೋಂಥವ್ರಿಗೆಲ್ಲರಿಗೂ ತುಂಬ ಶ್ರಮ ವಹಿಸಿ ಸಾರ್ವಜನಿಕರ ಸೇವೆ ಮಾಡ್ತಾರೆ. ಅವ್ರಿಗೆ ಸನ್ಮಾನ ಮಾಡಲೇಬೇಕು, ಅದು ನಮ್ಮ ಒಂದು ಸೌಭಾಗ್ಯ, ಅಂಥವ್ರಿಗೆ ಸನ್ಮಾನ ಮಾಡಲೇಬೇಕು ಅಂತ ತುಂಬ ದಿವಸದಿಂದ ಆಸೆಯನ್ನು ಇಟ್ಕೊಂಡಿದ್ರು. ಈ ದಿನ ಅವ್ರ ಆಸೆಯದಂತೆ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗಿ ಎಲ್ಲರೇ ನಮ್ಮ ಹಾಸ್ಪಿಟ್ಲ್ನ ಡಾಕ್ಟರ್ ವೈದ್ಯಾಧಿಕಾರಿಗಳಿಗೆ ಹಾಗೂ ನಮ್ಮ ನಾನ್ ಕ್ಲಿನಿಕ್ನ ಮಹಿಳೆಯರಿಗೆ ಈ ದಿನ ಮಹಿಳಾ ಹೋರಾಟಗಾರ್ತಿಯಾದಂಥ ಅವರ ಆಯೋಗದಿಂದ ಇವತ್ತು ಸನ್ಮಾನ ಮಾಡಿದ್ದಾರೆ. ಭಗವಂತ ಅವರಿಗೆ ಆಯಸ್ಸು ಆರೋಗ್ಯವನ್ನು ಕೊಟ್ಟು ಕಾಪಾಡಲಿ. ಇನ್ನೂ ಹೆಚ್ಚು ಸೇವೆ ಮಾಡುವಂಥ ಸರ್ಕಾರಿ ಅಧಿಕಾರಿಗಳಿಗಾಗ್ಬೋದು, ಸಾರ್ವಜನಿಕ ಸೇವೆ ಮಾಡುವಂಥ ಸಂಘ ಸಂಸ್ಥೆ ಹೋರಾಟಗಾರರಾಗ್ಬೋದು, ಅಂತ ಒಂದು ಮನೋಭಾವನೆ ಬರಲಿ ಅನ್ನೋ ಒಂದು ನಿಟ್ಟಿನಲ್ಲಿ ಇವತ್ತು ಪ್ರಪ್ರಥಮವಾಗಿ ದಲಿತ ಸಂಘರ್ಷ ಸಮಿತಿ ಹೋರಾಟದಿಂದ ಮಾದೇವಮ್ಮರವರು ಮಾಡಿದ್ದಾರೆ. ಅವರು ನಮ್ಮ ಹಾಸ್ಪಿಟ್ಲ್ ಬಗ್ಗೆ ತುಂಬ ಕಾಳಜಿನ ಯಾವಾಗಲೂ ವಹಿಸಿರ್ತಾರೆ. ಅವರು ಸೇವೆನ ನಮ್ಮ ಡಾಕ್ಟರ್ಸ್ ಆಗ್ಬೋದು, ನಮ್ಮ ಹಾಸ್ಪಿಟ್ಲ್ನ ಸಿಬ್ಬಂದಿ ವರ್ಗದ ಯಾರೇ ಆಗಿರ್ಬೋದು, ಇಂಥ ಒಂದು ಸೇವೆ ಮಾಡ್ಕೊಂಡಾಗ ಅವ್ರಿಗೆ ಇನ್ನೂ ಹೆಚ್ಚಿನ ಜವಾಬ್ದಾರಿ ಬರ್ತದೆ. ನಾವು ಸಾರ್ವಜನಿಕರಿಗೆ ಸೇವೆನ ಜಾಸ್ತಿ ಮಾಡಬೇಕು, ಅವರ ಮನಸ್ಸಿನಲ್ಲಿ ನಾವು ಯಾವಾಗಲೂ ಸದಾ ಉಳ್ಕೊಂಡ್ರೆ ಸದಾ ನಮ್ಮನ್ನು ನೆನೆಸ್ಕೊಂತಾರೆ. ನಾವು ಮಾದೇವಮ್ಮನವ್ರು ಮಾಡಿರೋದು ಇವತ್ತು ನಮ್ಮ ಸರ್ಗಳಿಗಾಗ್ಬೋದು, ನಮ್ಮ ಆಸ್ಪತ್ರೆ ಸಿಬ್ಬಂದಿ ವರ್ಗ ಇನ್ನೂ ಹೆಚ್ಚಿನ ಸೇವೆ ಮಾಡೋದಕ್ಕೆ ಒಂದು ಪ್ರೇರಣೆಯನ್ನ ಕೊಟ್ಟಿದ್ದಾರೆ. ಅದೇ ರೀತಿಯಲ್ಲಿ ನಮ್ಮ ಸಿಬ್ಬಂದಿ ವರ್ಗದವರು ನಮ್ಮ ಹಾಸ್ಪಿಟ್ಲಲ್ಲಿ ಯಾವಾಗಲೂ ನಮ್ಮ ಡಾಕ್ಟರ್ಸ್ ಆಗ್ಬೋದು, ನಮ್ಮ ಎಲ್ಲ ನಮ್ಮ ಸಿಬ್ಬಂದಿ ವರ್ಗದವರು ಜವಾಬ್ದಾರಿಯುತವಾಗಿ ಕೆಲಸನ ಸಾರ್ವಜನಿಕರಿಗೆ ಮಾಡ್ತಾ ಇದ್ದಾರೆ, ಅವ್ರ ಕೈ ಮೀರಿ ಮಾಡ್ತಾ ಇದ್ದಾರೆ. ಹಾಗೆ ಇನ್ನೂ ಹೆಚ್ಚಿನ ಸೇವೆ ಮಾಡುವಂಥ ಶಕ್ತಿನ.